ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡಿನಿ. ಇವಾಗ ನೋಡ್ರಿ, ಇವತ್ತು ನೈಟ್ ಬ್ಲಾಗ್ನ ಸ್ಟಾರ್ಟ್ ಮಾಡಕ್ ಅಂತೀನಿ. ಆಕ್ಚುಲಿ ನಾಳೆ ಬ್ಲಾಗ್ ಮಾಡೋಣ ಅಂತ ಹೇಳಿ ಅನ್ಕೊಂಡೆ New year. So new year ಹಿಂದಿನ ದಿನ ಬ್ಲಾಗ್ ಮಾಡಕ್ ಅಂತೀನಿ. ಇವತ್ತು ಬ್ಲಾಗ್ ಮಾಡೋ ಏನ್ ಪ್ಲಾನ್ ಇರ್ಲಿಲ್ಲ ನನಗ. ನೆನ್ನೆನೂ ಬ್ಲಾಗ್ ಮಾಡಿಲ್ಲ, ಇವತ್ತೂ ಬ್ಲಾಗ್ ಮಾಡಿಲ್ಲ ನಾನು. ಡೇ ಫುಲ್ಲು ಮೊನ್ನೆ ಟ್ರಿಪ್ ಹೋಗಿ ಬಂದು ಸೊ ಅದೇ ಬ್ಲಾಗ್ಸ್ ಅದಾವ, ಅವನ್ನ ಎಡಿಟ್ ಮಾಡ್ಕೊಂತ ಎಷ್ಟೊತ್ತನ ಕುಂತಿದ್ದೆ. ಸೊ ಮಕ್ಕಳು ಇವಾಗ ಆಟ ಆಡಕ್ ಹೋಗಿದಾರ. ಹಸ್ಬೆಂಡು ಇವಾಗ ಡ್ಯೂಟಿಯಿಂದ ಬಂದ್ರು. ಬಂದು ಮಕ್ಕಳು ಅವ್ರ ಪಪ್ಪನ ಬೇಕ್ರಿ ಕರ್ಕೊಂಡು ಹೋಗಿ ನೋಡಿ ಏನೆಲ್ಲ ಕೊಡ್ಸ್ಕೊಂಡ್ ಬಂದ್ರ ಅಂತ ತೋರಿಸ್ತೀನಿ. ಎಗ್ಗು ಕೊಡ್ಸ್ಕೊಂಡ್ ಬಂದಿದಾರ. ಸೊ ನಾಳೆ New year ಅಲ್ವಾ, ಸೊ ನಾಳೆ ಅಂತ ನೋಡ್ರಿ. ಇನ್ನೇನು ಎಷ್ಟು ಟೈಮು?
ಇನ್ನು ಎರಡು ತಾಸಿಗೆ.
ಎರಡು ತಾಸು ಏನು ಹತ್ತುವರೆಗೆ ಸ್ಟಾರ್ಟ್ ಆಗ್ಬಿಡ್ತು.
ಹಾಂ, ಇನ್ನು ಇದು ಇನ್ನು ಎರಡು ಮೂರು ತಾಸಿಗೆ.
ಇನ್ನೊಂದು ಮೂರ್ನಾಲ್ಕು ತಾಸಿಗೆ New year start ಆಗತ್ತಾ. ಸೊ ಮಕ್ಕಳು ಅವ್ರ ಪಪ್ಪನ ಕೈಲೆ ನೋಡ್ರಿ, ಎಗ್ ಪಾರ್ಟಿ ಮಾಡೋಣ ಪಪ್ಪ ಇವತ್ತಂತ ಹೇಳಿ ಎಗ್ ತರ್ಸ್ಕೊಂಡ್ ಬಂದಿದಾರ. ಸೊ ಇವಾಗ ಹಸ್ಬೆಂಡ್ ಆಮ್ಲೆಟ್ ಮಾಡ್ತಿದಾರ, ನೋಡ್ತಿರ್ಬೋದು. ಹಾಗೆ ಇಲ್ಲಿ ಕೇಕ್ ತರ್ಸ್ಕೊಂಡ್ ಬಂದಿದಾರ. ಕೇಕ್ ಅಂತಂದ್ರ ಅರ್ಧ ಕೆಜಿ ಕಾಲ್ ಕೆಜಿ ಕೇಕ್ ತಗೊಂಬರೋಣ ಅಂತಂದ್ರು. ಸೊ ನಾವೇನೆ ಬೇಡ ಅಂತ ಹೇಳಿ, ಸೊ ಹೆಂಗಿದ್ರು ಕ್ರೀಮ್ ಹಾಕಿರ್ತಾರ, ನಾವು ಕ್ರೀಮ್ ಕ್ರೀಮ್ನು ತಿನ್ನಂಗಿಲ್ಲ. ಸೊ ರೋಲ್ ಕೇಕ್ ಅಂದ್ರೆ ನಮ್ಗೆ ಇಷ್ಟ. ಸೊ ಹಂಗಾಗಿ ರೋಲ್ ಕೇಕು ತರ್ಸ್ಕೊಂಡು ಬಂದಿದಾರ. ಸೊ ಈಗ ಆಮ್ಯಾಗ ಮಕ್ಕಳು ಬಂದ್ಮ್ಯಾಗ ತಿಂತೀವಿ. ನಾವು ಬರೋ ಮಟ ತಿನ್ಬೇಡ್ರಿ ಅಂತ ಹೇಳಿ ಆರ್ಡರ್ ಮಾಡಿ ಹೋಗಿದಾರ ಅವರು. ನಾವು ಬಂದಿ ಬರ್ತೀವಿ ಆಟಾಡೆ ಆಮ್ಯಾಗ ತಿನ್ನೋಣ ಪಪ್ಪ ಅಂತ ಹೇಳಿ ಹೇಳಿ ಕಳ್ಸಿದಾರ. ಸೊ ಎಲ್ಲರಿಗೂ advance happy new year. So ಈ ವ್ಲಾಗ್ ಬರೋದ್ರೊಳಗ ಮೇ ಬಿ New year ಬಂದು ಒನ್ ವೀಕ್ ಆಗಿರ್ತೈತಿ ಅಂತ ಅನ್ಕೊಳ್ತೀನಿ ಈ ವ್ಲಾಗ್ ನಿಮ್ಗೆ ರೀಚ್ ಆಗೋದ್ರೊಳಗ. ಸೊ ಅಷ್ಟ್ ಲೇಟ್ ಆಗಿ ಈ ವ್ಲಾಗ್ ಬರ್ಬೋದು ಅಂತ ಅನ್ಕೊಂತೀನಿ, ಯಾಕಂದ್ರೆ ಇನ್ನೂ ಟ್ರಿಪ್ ಹೋಗಿರೋ ವ್ಲಾಗ್ಸ್ ಇನ್ನೂ ಪೆಂಡಿಂಗ್ ಅದಾವು. ಸೊ ನನಗ ಅನಸ್ದಂಗ ಲೇಟ್ ಬರ್ಬೋದು ಅಂತ ಅನ್ಕೊಂತೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. New year vlog ಇಷ್ಟ ಲೇಟ್ ಆಗಿ ಹಾಕಂತಿರಲ್ಲ ಸಿಸ್ಟರ್ ಅಂತ ಹೇಳಿ ಇದು ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರ ಟ್ರಿಪ್ ಹೋಗಿದ್ ವ್ಲಾಗ್ಸ್ ಬಾಳ ಅದಾವು, ಲೇಟ್ ಆಗ್ತೈತಿ.
ಎಡಿಟಿಂಗ್ ಎಡಿಟಿಂಗ್ ಮಾಡಕ್ ಲೇಟ್ ಆಗುತ್ತ.
ಆ ಒಂದೊಂದ್ ದಿನಕ್ಕೆ ಎರಡೆರಡು ವಿಡಿಯೋ ಹಾಕೋಣ ಅಂತಂದ್ರು ನನಗೆ ಎರಡೆರಡು ವಿಡಿಯೋ ಒಂದ್ ದಿನಕ್ಕೆ ಎಡಿಟ್ ಮಾಡಕ್ಕೂ ಆಗ ಆಗುದಿಲ್ಲ ನನ್ಗ. ಅಕಸ್ಮಾತ್ ಪ್ರಯತ್ನ ಪಟ್ಟು ಎಡಿಟ್ ಮಾಡಿ ಹಾಕಿದ್ರು ಅದಕ್ಕೆ ರೀಚ್ನು ಅಷ್ಟು ಸಿಗಂಗಿಲ್ಲ. ಸೊ ಚೆನ್ನಾಗಿ ರೀಚ್ ಸಿಕ್ಕ್ರ ನಾನು ಎಡಿಟ್ ಮಾಡಕ ನಮಗೂ ಸ್ವಲ್ಪ ಎನರ್ಜಿ ಒಂದು ಏನಂತಾರ ಹ್ಮ್ ಸಿಗ್ತೈತಿ. ಸೊ ವ್ಯೂಸ್ನ ಬರ್ಲಿಲ್ಲ ಅಂತಂದ್ರ ನಮಗೂ ಏನ್ ಮಾಡಕ್ಕೂ ಮನ್ಸ್ ಬರಂಗಿಲ್ಲ. ಸೊ ಬಂದಷ್ಟು ಬರೋಲ್ಲಕ್ಕ ಅಂತೇಳಿ ದಿನಕ್ಕೆ ಒಂದ್ ಬ್ಲಾಗ್ ಅಷ್ಟೇ ಹಾಕ್ತೀನಿ, ಎಷ್ಟೇ ಪೆಂಡಿಂಗ್ ಬ್ಲಾಗ್ಸ್ ಇದ್ರು. ಇನ್ನೇ ಬಾಳ ಏನಿಲ್ಲ ಅಂತ ಅನ್ಕೊಂತೀನಿ. ಒಂದ್ ನಾಲ್ಕು ಒಂದ್ ಐದಾರು ಐದಾರು ಬ್ಲಾಗ್ಸ್ ಅದಾವ ಎಡಿಟ್ ಮಾಡೋವು, ಅವನ್ನ ಈಗ ಎಡಿಟ್ ಮಾಡ್ಕೊಂತ ಕುಂತಿದ್ದೆ. ಸೊ ಪೆಂಡಿಂಗ್ ಅಂತ ಬ್ಲಾಗ್ ಇಲ್ಲ. ಎಷ್ಟೊತ್ತಿದ್ರೆ ಈಗ ಎಡಿನ ಎಡಿಟ್ ಮಾಡಿ ಇಟ್ಕೊಂಡ್ರೆ ನೆಕ್ಸ್ಟ್ ನಿಮ್ಗ ಆಫ್ಟರ್ನೂನ್ ನೆಕ್ಸ್ಟ್ ಡೇ ಬ್ಲಾಗ್ ನಿಮ್ಗೆ ಸಿಗ್ತಾವ, ಇಲ್ಲ ಅಂತಂದ್ರೆ ಇಲ್ಲ. ಎಷ್ಟು ಮಾಡಿದ್ರಲ್ಲ
ಅರಿವಿನಾಗ ಉಳ್ಳಾಗಡ್ಡಿ ಏನೋ ಹಾಕ್ಬಾರ್ದು ಅಂತ ಅವ್ರು.
ಇನ್ ಸ್ವಲ್ಪ ಬೇಲ್ ತಡ್ರದ.
ಬಳಸಿ ಹಾಕ್ರಿ.
ಇಲ್ಲಿ ಆಕ್ಚುಲಿ Kitchen makeover ಮಾಡ್ರಿ ಸಿಸ್ಟರ್, ಕಿಚನ್ ಚೇಂಜ್ ಮಾಡ್ರಿ ಅಂತ ಹೇಳ್ತಿರ್ತೀರಿ. ಹೇಳಿದ್ರಿ ಒಬ್ರು ಅವಿವರು. ಸೊ ನಾ ಇಲ್ಲಿ ಹೆಂಗಿದ್ರು ಲೈಟ್ ಇಲ್ಲ, ಇಲ್ಲಿ ಹಾಕಕ್ ಮೇಲ್ಗಡೆ ಲೈಟ್ ಹಾಕೋದಕ್ಕ ಅಲ್ಲೆಲ್ಲ ವೈರ್ ಕನೆಕ್ಷನ್ ಇಲ್ಲ. ವೈರ್ ಐತಿ, ಅದಕ್ಕೇನಂತ್ರ ಹೋಲ್ಡ್ರು, ಅದು ಹೋಲ್ಡ್ರನ ಇಲ್ಲ ಅದಕ್ಕೆ ಹಾಕಕ.
ಹ್ಮ್ ಹ್ಞೂ ಬಿಡ್ರಿ.
ಸೊ ಇಲ್ಲಿ ಸ್ವಲ್ಪ ಕತ್ಲು ಕತ್ಲು ಬರ್ತೈತಿ ಇಲ್ಲಿ ಕಿಚನ್ ಹತ್ರ ಬಂದ್ರ.
ಲೈ ಹಾ ಅಲ್ಲೈತಲ್ಲ ನೋಡ್ರಲ್ಲ.
ಸೊ ಇಲ್ಲಿ ಬಂದ್ರ ಸ್ವಲ್ಪ ಬ್ರೈಟ್ ಆಗಿ ಬರ್ತೈತಿ.
ಇಲ್ಲಿ ಯಾಕೆ ಹಾಕಿಲ್ಲ ಹಾಕಿದ್ರು ಗೊತ್ತದನ?
ಹ್ಮ್ ಹುಳ ಬೀಳ್ತಾವ
ಹುಳ ಬೀಳ್ತಾವಂತ ಇಲ್ಲಿ ಹಾಕಿಲ್ಲ ಅವ್ರು, ಅದಕ್ಕೆ ಅರ್ಥ ಹಾಕ್ಯಾರ.
ಅದ ಅಂದ್ರ ಸ್ವಲ್ಪ ಲೈಟಿನ ಬೆಳಕಿಗೆ ಹುಳ ಬರ್ತಾವ ಅಂತೇಳಿ. ಸೊ ಇಲ್ಲಿ ಅವರು ಲೈಟ್ ಹಾಕಿಲ್ಲ. ಇಲ್ಲಿ ಕಿಚನಿಗೆ ಬಂದ್ರ ನೈಟ್ ಟೈಮ್ನಾಗ ವಿಡಿಯೋ ಅದು ಅಷ್ಟು ಕ್ಲಿಯರ್ ಬರಂಗಿಲ್ಲ. ಸೊ ಹಂಗಾಗಿ ಒಬ್ರು ಸಿಸ್ಟರ್ ಕಿಚನ್ ಚೇಂಜಸ್ ಮಾಡ್ಕೊಡ್ರಿ ಅಂತಂದು ಹೇಳಿದ್ರೆ, ಇವಾಗ ಅಂಕರ್ ಬಾಳ ಅದು ಯೂಟ್ಯೂಬ್ ಒಳಗೆ ಎಲ್ಲಿ ಯಾರನ್ನ ಯಾರ ಬ್ಲಾಗ್ ನೋಡಿದ್ರು ಕಿಚನ್ ಒಳಗ ಈ ತರ ವಿಂಡೋಗೊಂದು ಏನಂತಾರ ಅದಕ್ಕೆ ಲೈಟ್, ಅದಕ್ಕೆ ಅದು ಏನ್ ಲೈಟ್ ಅಂತ ಏನೋ ಗೊತ್ತಿಲ್ಲ, ಒಟ್ನ ಲೈಟ್ ಪಟ್ಟಿ ಹಾಕಿರ್ತಾರ. ಸೊ ವಿಂಡೋ ಇತ್ತಂದ್ರ ಆ ವಿಂಡೋ ಸುತ್ತ ಅರ್ಧ ಲೈಟ್ ಪಟ್ಟಿ ಹಾಕಿರ್ತಾರ.
ಹ್ಮ್
ಸೊ ನಾನು ಅದು ಹಾಕ್ಬೇಕು ಅಂತ ಹೇಳಿ ಅನು ಅನಿಸ್ತೈತಿ. ಬಟ್ ಇದು ನಮ್ ಸ್ವಂತ ಮನೆ ಎಲ್ಲೆಲ್ಲ ತಗೊಂಬಂದು ಎಲ್ಲ ಖರ್ಚು ಮಾಡಿ ಹಾಕೋಣದು, ಮತ್ತ ಮನೆ ಖಾಲಿ ಮಾಡ್ಬೇಕಾದ್ರ ಕೀಳುದು ಮಾಡುದು ಸುಮ್ಮನೆ ರಗಳಿ ಅಂತ ಅನಸ್ತೈತಿ.
ಹ್ಮ್
ಯಾಕಂದ್ರ ಮನೆ ಖಾಲಿ ಮಾಡೋದನ್ನ ಆ ಟೈಮ್ನಾಗ ಎಷ್ಟು ಬರ್ಡನ್ ಆಗಿರ್ತೈತಿ. ಆ ಟೈಮ್ನಾಗ ಎಕ್ಸ್ಟ್ರಾ ಕೆಲ್ಸಗಳನ್ನ ಕೆಲ್ಸಗಳನ್ನ ನಾವಾಗ ನಾವೇ ಯಾಕೆ ಜಾಸ್ತಿ ಮಾಡ್ಕೊಳೋದು ಅಂತೇಳಿ ನಾನು ಒಮ್ಮೆ ತಗೊಂಬಂದ್ ಹಾಕೊನೋನು ಅಂತ ಒಮ್ಮೆ ಅನಸ್ತತಿ, ಒಮ್ಮೆ ಬ್ಯಾಡ ಅಂತ ಹೇಳಿ ಒಮ್ಮೆ ಅನಸ್ತತಿ. ಹಸ್ಬೆಂಡು ಇದೇ ನಮ್ ಸ್ವಂತ ಮನೆ ಏನ ತಗೊಂಬಂದೆಲ್ಲ ಅರೇಂಜ್ ಮಾಡ್ಕೊಳಕ ಲೈಟ್ ಹಾಕೊಳಕ ಅಂತಾರ. ನನಗ ಅನಸ್ತತಿ ಇಲ್ಲಿ ಸ್ವಲ್ಪ ಹೆಂಗಿದ್ರು ಕತ್ಲು ಬರ್ತೈತಲ್ಲ, ಇಲ್ಲಿ ತಗೊಂಬಂದ್ ಹಾಕೋಬೇಕು ಅಂತ ಅನಸ್ತತಿ.
ಹ್ಮ್
ಲೈಟ್ಗೇನ್ ಅಷ್ಟೊಂದೇನ್ ಬಾಳ ದುಡ್ಡು ಆಗಲ್ಲ ಅನ್ಸತ್ತ,
ಹ್ಮ್ ಹ್ಮ್ ಫಿಟ್ಟಿಂಗ್ ಫಿಟ್ಟಿಂಗ್ ಮಾಡಿಸ್ಬೇಕಲ್ಲ.
ಬಾಳ ನೀವು ಇನ್ನೂರ್ ಮುನ್ನೂರ್ ಆಗ್ಬೋದು ಅಂತ ಅನ್ಸತ್ತ. ಫಿಟ್ಟಿಂಗ್ ಅನ್ನಕ್ ಏನಿಲ್ಲ, ಕೆಳಗ್ ಗಮ್ ಇರ್ತೈತಿ, ಅದು ಎರಡು ಕಡೆ ಗಮ್ ಟೇಪ್ ಸಿಗ್ತೈತಿ.
ಹ್ಮ್ ಹ್ಮ್ ಹ್ಮ್
ಅಂತ ತಗೊಂಬಂದ್ ಅಂಟಿಸಿ ಅದ್ರ ಮ್ಯಾಗ ಅಂಟಿಸ್ಕೊಂತ ಹೋಗೋದು ಅದನ್ನ ಲೈಟಿನ ಪಟ್ಟಿ.
ಹ್ಮ್ ಆಯ್ತಾ ನೋಡು. ಹ್ಮ್ ಹ್ಮ್
ಆದ್ರ ಮನೆ ಖಾಲಿ ಮಾಡ್ಬೇಕಾದ್ರ ಅವನ್ನೆಲ್ಲ ಕಿತ್ಕೊಂಡ್ ಹೋಗೋದನ್ನ ದೊಡ್ಡದು.
ಮತ್ತೆ
ಇಲ್ಲಿಗೆ ಕರೆಕ್ಟಾಗಿ ಲೈಟ್ ಇದ್ರೆ ನಾನು ಹಾಕಿಸ್ಕೊಂತಿರ್ಲಿಲ್ಲ. ಆ ನೋಡ ಏನ್ ಹಾಕೊಂತೀನೋ ಬಿಡ್ತೀನೋ ನನಗೂ ಗೊತ್ತಿಲ್ಲ. ಅದು ಒಳ್ಳೆ ಮನಸ್ನ್ಯಾಗ ಬಂದೈತಿ ಅದು. ಮತ್ತ ಹಿಂಗ ನಿಂತ ಅಡಿಗೆ ಮಾಡ್ತಿರ್ತೀವಲ್ಲ, ಕಣ್ಣಿಗೆ ಏನಾದ್ರು ಲೈಟಿನ ಎಫೆಕ್ಟ್ ಅದು ಕಣ್ಣಿಗೆ ಇದಾಗುತ್ತೆ ಅದು ಒಮ್ಮೆ ಅನಸ್ತೈತಿ.
ಹ್ಮ್ ಹ್ಮ್ ಆಗ್ಬೋದು.
ಅಂದ್ರೆ ಲೈಟ್ ಹಿಂಗ್ ಕಣ್ಣಿಗೆ ಕುಗ್ತೈತಲ್ಲ, ಸೊ ಅಲ್ಲ ಲೈಟ್ ಇದಕ್ಕ
ಹ್ಮ್ ನಾವು ಕುಕ್ತಲ್ಲ ಮತ್ತೆ ಅದು ಇಲ್ಲೇ ಆದ್ರ.
ಹ್ಮ್ ಗೊತ್ತಿಲ್ಲ, ನೋಡ್ಬೇಕು. ಇಲ್ಲೇ ಎದ್ ಕಿಟಕಿಗನ ನಾವು ಲೈಟ್ ಹಾಕೊಂಡ್ವಿ ಅಂತಂದ್ರ ಕಣ್ಣಿಗೆ ಏನಾದ್ರು ಎಫೆಕ್ಟ್ ಆಗುತ್ತೇನೋ ಆ ಲೈಟಿನ ಬೆಳಕಿಗೆ ಅಂತೇಳಿ ಒಮ್ಮೆ ಅನಸ್ತೈತಿ. ನೋಡೋಣ. ಲೈವ್ ಆಗಂತೂ ಯಾರ ಮನೇಲೂ ನೋಡಿಲ್ಲ ನಾನು, ಎಲ್ಲಾ ಯೂಟ್ಯೂಬ್ ಅಲ್ಲೇ ನೋಡಿರೋದು. ಸೊ ಇವಾಗಂತೂ ಅದು ಬಹಳ ಟ್ರೆಂಡ್ ನಡೆದ್ ಬಿಟ್ಟೈತಿ.
ಸೊ ನೀವು ಯಾರೆಲ್ಲ ಕಿಚನ್ಗೆ ಆ ತರ ಲೈಟ್ ಹಾಕೊಂಡ್ರ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಹಾಕೊಂಡಿದ್ರ ಆ ಲೈಟಿಂದು ರಿಫ್ಲೆಕ್ಟ್ ನಿಮ್ ಕಣ್ಣಿಗೆ ಏನಾದ್ರು ಹಿಂಗೆ ಕಣ್ ಕುಕ್ಕೋ ತರ ಏನಾದ್ರು ಅನಿಸ್ತೈತ ಏನು ಅಂತ ಕಮೆಂಟ್ ಮಾಡಿ ಹೇಳ್ರಿ. ಸೊ ನಾನು ಇವಾಗ ವ್ಲಾಗ್ ಎಡಿಟ್ ಮಾಡಕಂತಿದ್ದೆ. ಸೊ ಇವು ವ್ಲಾಗ್ ಹೋಗಿ ಎಡಿಟ್ ಮಾಡ್ಕೊಂತೀನಿ ಮತ್ತು ರೈಸ್ಗೂ ಇಟ್ಟೇನಿ. ಸೊ ಇವತ್ತು ನೈಟ್ ಊಟಕ್ಕ ಅನ್ನ ಸಾಂಬಾರು ಮತ್ತು ದೋಸೆ ಮಾಡಿದ್ದೆ. ಸೊ ಸ್ವಲ್ಪ ದೋಸೆ ಹಿಟ್ಟು ಐತಿ, ದೋಸೆ ಹಾಕೊಂಡು ತಿಂತೇವಿ.
ಸರಿ.
ಮತ್ತೆ ಈಗ ಹಸ್ಬೆಂಡ್ ಆಮ್ಲೆಟ್ ಮಾಡಕಂತಾರ. ಮತ್ತು ಸೊಪ್ಪು ಸಾಂಬಾರು ಐತಿ, ಅನ್ನ ಸೊಪ್ಪು ಸಾಂಬಾರು ಆಮ್ಲೆಟ್ ದೋಸೆ. ಸೊ ಇದಿಷ್ಟು ಇವತ್ತು ನೈಟ್ ಊಟಕ್ಕೆ ನೋಡ್ರಿ. ಸೊ ಈ ವ್ಲಾಗ್ ಆದ್ರ ನಾಳೆ ಬೆಳಗ್ಗೆಗೂ ಕಂಟಿನ್ಯೂ ಮಾಡ್ತೀನಿ, ನೋಡು ಏನೇನ್ ಆಗ್ತೈತಿ ಅಂತೇಳಿ. ಎಷ್ಟು ಆಮ್ಲೆಟ್ ಅದು
ಈಗ ಒಂದು ಅರವಿನಿಗೆ ಏನು ಉಳ್ಳಾಗಡ್ಡಿ ಹಾಕ್ಬಾರ್ದಂದ.
ಒಂದೊಂದ ಮಾಡಬೇಕಂತೀನಿ
ಹ್ಮ್ ಉಪ್ಪು ಖಾರ ಏನು ಬೇಡ ನನಗನ್ನ.
ನೋಡ್ರಿ. ಈಗ ಆಮ್ಲೆಟ್ ರೆಡಿ ಆಗಂತಾವು. ಹಸ್ಬೆಂಡ್ ನೋಡ್ರಿ ಒಂದೊಂದು ಎಗ್ ಒಂದೊಂದು ಎಗ್ ಒಡದ್ ಒಡದ್ ಹಾಕಿ ಮಾಡಕಂತಾರ. ಒಮ್ಮೆಗೆ ಒಂದ್ ಬೊಗಣೆ ಅಷ್ಟು ಎಗ್ ಒಡದ್ ಹಾಕಿ ಖಾರ ಉಪ್ಪು ಉಳ್ಳಾಗಡ್ಡಿ ಹಾಕಿ ಮಿಕ್ಸ್ ಮಾಡಿ ಹಾಕ್ಬೇಕು.
ಹ್ಮ್ ಆಯ್ತು.
ಇಲ್ಲೊಂದು ಅರವಿಂದ್ಗ ಸ್ಪೆಷಲ್ ಆಮ್ಲೆಟ್ ರೆಡಿ ಆಗೈತಿ ಫ್ರೆಂಡ್ಸ್. ಅವಾಗೇನೋ ಜಸ್ಟ್ ಬರೀ ಎಗ್ನ ಹಂಚ್ಮ್ಯಾಗ ಹಾಕಿ ಖಾರ ಉಪ್ಪು ಅಷ್ಟೇ ಉದುರ್ಸಿ ಕೊಡ್ಬೇಕಂತ, ಇನ್ನು ಉಳ್ಳಾಗಡ್ಡಿ ಹಾಕಿ ಕೊಡಬಾರ್ದಂತ. ಸೊ ಸಿಂಪಲ್ ಆಮ್ಲೆಟ್ ಕೇಳಿದ ನಾವ, ಅವನಿಗಂತೆ ಸ್ಪೆಷಲ್ ಆಗಿ ಮಾಡಿ ಸೈಡ್ಗೆ ಇಟ್ಟಿದ್ದಾರೆ ಹಸ್ಬೆಂಡ್. ಇಲ್ಲಿವು ನಮಗ ನೀರು ಜಾಸ್ತಿ ಕುಡಿಬೇಕಾ?
ಹೌದು.
ಹ್ಮ್ ನೋಡ್ರಿ ಕಿಚನ್ ಫುಲ್ ಮೆಸ್ಸಿ ಆಗೈತಿ. ಈಗೆಲ್ಲ ಊಟ ಆದ್ಮ್ಯಾಗ ಕ್ಲೀನ್ ಮಾಡಬೇಕು ನೋಡ್ರಿ.
Happy New Year!
ಮಕ್ಕಳು ಬಂದ್ರು, cake ಬೇಕಂತ.
Happy New Year!
ಹ್ಮ್ ತಗೋರಿ.
Happy New Year! Hmm.
Husband ನೋಡ್ರಿ ಆಲ್ರೆಡಿ ಊಟ ಚಾಲು ಆಗೈತಿ. ಅವ್ರಿಗೆ ಇವತ್ತು ದೋಸೆ ಹಾಕಿ ಕೊಡಬೇಕು. ಅವ್ರಿಗೆ ದೋಸೆ ಹಾಕಿ ಕೊಡು ಮಟ್ಟ ಇವ್ರಿಗೆ ಸಮಾಧಾನ ಇಲ್ಲ ನೋಡ್ರಿ.
Happy New Year two thousand twenty four.
hmm Hmm wish ಮಾಡ್ರಿ ಎಲ್ಲ ವ್ಯೂವರ್ಸ್ಗೆ.
ಹೆಂಗೆ ಇಷ್ಟ ಮಾಡ್ಬೇಕು ನಂಗೆ ಗೊತ್ತಿಲ್ಲ.
Happy new year.
Happy New Year! Happy New Year!
Two thousand twenty four.
ಹೊಸ ವರ್ಷದ ಶುಭಾಶಯಗಳು ತಮಗೂ ತಮ್ಮ ಕುಟುಂಬದವರಿಗೂ.
ಹ್ಮ್ ಆದ್ರೆ ಇನ್ನೂ ಟೈಮ್ ಐತಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಬರಾಕ. ಆದ್ರ ಹನ್ ರಾತ್ರಿ ಹನ್ನೆರಡು ಗಂಟೆ ಮಟ್ಟ ಇವ್ರು ಎದ್ದಿರಂಗಿಲ್ಲ, ಮಲ್ಕೊಂಡ್ ಬಿಡ್ತಾರ. ನಿದ್ದೆ ಇಂಪಾರ್ಟೆಂಟ್, ಅಲ್ಲಿ ಮಟ್ಟ ಎದ್ದಿರಂಗಿಲ್ಲ ಇವರು. ನಾ ಇನ್ನು ನಾ ಇನ್ನೂ ಎದ್ದಿರ್ತೀನಿ ಹನ್ನೆರಡು ಗಂಟೆ ಮಟ್ಟ. ಎಡಿಟಿಂಗ್ ಅದು ಇರ್ತೈತೆ ನಂದು. ಊಟ ಗೀಟ ಎಲ್ಲ ಮುಗ ಮುಗಿಸ್ಕೊಂಡು kitchen ಕೆಲಸ ಎಲ್ಲ ಮಾಡ್ಕೊಂಡು ಆಮ್ಯಾಗ ಎಡಿಟಿಂಗ್ ಮಾಡಿ ಮಲ್ಕೊಳ್ಳೋಷ್ಟರಲ್ಲಿ ಒಂದು ಹನ್ನೆರಡು ಗಂಟೆ ಆಗತ್ತೆ ನಂದು daily.
Happy New Year! Happy New Year!
ಎಲ್ಲಿ ಮಟ್ಟ ಹೋಗ್ತಾನ್ರಿ ಅವ?
Happy
ಇಲ್ಲೇ.
ಇಲ್ಲೇ ಆಟ ಆಡಕತ್ತಿದ್ವಿ ನಾವು. ನಾವು ಆಮೇಲೆ ಹನ್ನೆರಡು ಗಂಟೆಗೆ ಓಡ್ಮ್ಯಾನ್ ಸುಡ್ಯಾಕ ಹೋಗಾರ. ಪಪ್ಪಾನ್ ಎಬಸ್ಕೊಂಡು
ಹನ್ನೆರಡು ಗಂಟೆ ಮಟ್ಟ ಎದ್ದಿರ್ತೀವಿ.
ಮಕ್ಕೊಂದಿರ್ತೀವಿ ಎರಡು ತಾಸು ನಿದ್ದೆ ಹೊಡೋದು. ಹನ್ನೆರಡು ಗಂಟೆಗೆ ನಾ ಎಚ್ಚರ ಇರ್ತೇನೆ, ಎಲ್ಲ ಕ್ಲೀನಿಂಗ್ ಮಾಡಿ ಮಕ್ಕೋತ್ ಪಪ್ಪನ ಎಬಸ್ ಕರ್ಕೊಂಡು ಹೋಗ್ತೇನೆ.
ಎದ್ದ ಬಿಡ್ತಾನೆ ನಿಮ್ಮ ಪಪ್ಪ.
ಅಪ್ಪ ಹೇಳ್ಬೇಕು ನೋಡಿ
ಆಯ್ತು ನಾವು.
ನೋಡಿ ನಮ್ಮ ಪಪ್ಪ ಏನು ಸುಮ್ಮನೆ.
ಹ್ಮ್ ಒಂದ್ ವರ್ಷ ಕರ್ಕೊಂಡೋಗಿಲ್ಲ ಒಡ್ಮೆನ ಎಲ್ಲಿ?
Happy new year.
Happy new year.
ಇನ್ನೂ ಆಗಿಲ್ಲ ಹ್ಯಾಪಿ ನ್ಯೂ ಇಯರ್.
ಆತ, New year ಆತ.
ನಿಮ್ಮ ಪಪ್ಪ ನೀವು ಈಗ ಆತ.
ನಾಳೆಗೆ ಐತ್ new year.
Happy New year.
ಹ್ಮ್.
ಇನ್ನು ಟೈಮು ಒಂಬತ್ತು ಗಂಟೆ ಐತಿ, ಹತ್ತು, ಇನ್ನು ಮೂರು ತಾಸು ಐತಿ ನ್ಯೂ ಇಯರ್
ಹ್ಞೂ
ಕೇಕ್.
ಬರಾಕ. ಅದ್ರ ಕೇಕ್ ಈಗ ತಿನ್ನಾಕತ್ತಿಲ್ಲ.
ಹ್ಮ್. ಹ್ಮ್.
ಈಗ ನೋಡ್ರಿ, ಹಸ್ಬೆಂಡ್ ದೋಸೆ ಹಾಕೊಟ್ಟೆ.
ಬೇರೆ ಆದರದೇನಿಲ್ಲ ಜನ ನನ್ನ ಓ ಬಿಸಿ ಬಿಸಿ ದೋಸೆ ಉಣ್ಣೋಣ ಬನ್ನಿ.
ಇವಾಗ ಮಕ್ಕಳಿಗೂ ಬೇಕಂತ ಕುಂತಿದಾರ ಪಲ್ಯ ಹಾಕೊಂಡು. ನಿನಗೆ ಕೊಡ್ತೀನಿ ತಡಿಯಪ್ಪ, ಅಕ್ಕಿಗೆ ಬೇಕಂತೇನ ಮೊದಲು.
ನಾನ್ ಕುಂತೇನಲ್ಪ ಎಲ್ಲ ಊಟಕ್ಕೆ.
ಹೌದವ, ತಗೋರಿ.
ಬಿರಿಯಾನ ಇವು.
ಈಗ ನೋಡ್ರಿ, ನಂದು ಊಟದ ಪ್ಲೇಟ್ ರೆಡಿ ಆಯಿತು. ದೋಸೆ, ಸೊಪ್ಪು ಸಾಂಬಾರು, ಆಮ್ಲೆಟ್ ಆಯಿತು ಊಟ. Welcome to next day friends. New year ದಿನ ಮಾರ್ನಿಂಗ್ ಮಾಡ್ತಿರೋಂತಹ ವ್ಲಾಗ್ ಇದು. ಮೊದಲು ನನ್ನ ಪ್ರೀತಿಯ ವ್ಯೂವರ್ಸ್ಗೆ ಗುಡ್ ಮಾರ್ನಿಂಗ್, ಹಾಗೆ ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಇದು ನಮಗೆ ಹೊಸ ವರ್ಷ ಅಲ್ಲದೆ ಇದ್ದರೂ ಕ್ಯಾಲೆಂಡರ್ ಪ್ರಕಾರ ಹೊಸ ವರ್ಷನೇ. So two thousand twenty three ಮುಗಿದು ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಕಾಲಿಡ್ತಾ ಇದ್ದೀವಿ ಅಂತಂದರೆ ಏನೋ ಒಂದು ಹೊಸದು ನಮ್ಮ ಲೈಫಲ್ಲಿ ಚೇಂಜ್ ಆಗುತ್ತೆ ಅನ್ನೋ ಒಂದು ಹೋಪ್ ಇಟ್ಕೊತೀವಿ. ಸೊ ಈ ವರ್ಷನಾದರೂ ನಾವೆಲ್ಲ ಅಂದ್ಕೊಂಡಿರೋಂತಹ ಆಸೆ ಕನಸು ಈ ವರ್ಷನಾದರೂ ಈಡೇರುತ್ತೇನೋ ಅಂಥೇಳಿ ಸಾಕಷ್ಟು ಕನಸುಗಳನ್ನ ಕಟ್ಕೊಂಡಿರ್ತೀವಿ. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಆಗದೇ ಇರೋವಂತಹ ನಿಮ್ಮ ಆಸೆಗಳು, ನಿಮ್ಮ ಡ್ರೀಮ್ಸ್, ನೀವು ಅಂದ್ಕೊಂಡಿರುವಂತಹ ಗೋಲ್ ರೀಚ್ ಆಗದೆ ಇರೋದು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಾದರೂ ಎಲ್ಲನೂ ಆ ದೇವರು ಆದಷ್ಟು ಬೇಗ ಈಡೇರಿಸಲಿ ಅಂಥೇಳಿ ಕೇಳ್ಕೊಳ್ತಾ, ಸೊ ವಿಶ್ ಮಾಡ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಂತೀನಿ ನೋಡಿರಿ. ಹಾಗೆ ನೀವು ಎಲ್ಲರೂ ನನಗೆ ವಿಶ್ ಮಾಡಿರಿ. ಸೊ ನಮ್ಮ ಫ್ಯಾಮಿಲಿಗೆ ಎಲ್ಲರೂ ಆರೋಗ್ಯ ಆಯುಷ್ಯದಿಂದ ಮೇನ್ ಎಲ್ಲರೂ ಚೆನ್ನಾಗಿರಲಿ, ಮನೆಯಲ್ಲಿ ಶಾಂತಿ ನೆಮ್ಮದಿ ಸಂತೋಷ ಸೊ ತುಂಬಿ ತುಳುಕ್ಲಿ ಅಂತೇಳಿ. ಸೊ ಎಲ್ಲದಕ್ಕಿಂತ ಮೊದಲು ಆರೋಗ್ಯ, ಸಂತೋಷ, ನೆಮ್ಮದಿ. ಸೊ ಇದು ಒಂದಿದ್ದರೆ ಆಲ್ಮೋಸ್ಟ್ ಎಲ್ಲ ನಮ್ಮ ಡ್ರೀಮ್ಸ್, ನಮ್ಮ ಗುರಿ ಏನಿರುತ್ತಲ್ಲ, ಸೊ ಅದ್ರ ಕಡೆ ನಾವು ಗಮನ ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಮೊದಲು ಆರೋಗ್ಯನೇ ಮುಖ್ಯ. ಎಲ್ಲರಿಗೂ ಆರೋಗ್ಯ ಆಯಸ್ಸು ಎಲ್ಲ ಕೊಟ್ಟು ಕಾಪಾಡಲಿ ಆ ದೇವರು. ಈ ಹೊಸ ವರ್ಷ ಟೂ ತೌಸಂಡ್ ಟ್ವೆಂಟಿ ಫೋರ್ ಎಲ್ಲರ ಬಾಳಲ್ಲಿ ಕತ್ತಲೆನ ಕಳೆದು ಹೊಸ ಬೆಳಕನ್ನು ತರಲಿ ಎಲ್ಲರ ಜೀವನದಲ್ಲೂ. ಸೊ ನೋಡ್ತಾ ಇರ್ಬೋದು ಫ್ರೆಂಡ್ಸು, New year ಆಗಿರೋದ್ರಿಂದ New year related ಒಂದು ಸಿಂಪಲ್ ರಂಗೋಲಿ ಹಾಕೋಣ ಅಂತೇಳ್ಬಿಟ್ಟು ಸೊ ಹಾಕಕ್ಕಂತೀನಿ ನೋಡ್ರಿ. ಎಂಟರಿಂದ ಎರಡು ಚುಕ್ಕಿ ಸಮ ಚುಕ್ಕಿ ರಂಗೋಲಿ ಹಾಕಕ್ಕಂತೀನಿ. ಸಿಂಪಲ್ ಐತಿ ಅಂತ ಏನು ಭಾಳ ಡಿಫಿಕಲ್ಟೂ ಇಲ್ಲ ರಂಗೋಲಿ, ಬಹಳ ಅಂದ್ರೆ ಬಹಳ ಈಸಿ ಐತಿ. ಸೊ ನೋಡ್ರಿ, ಶೇರ್ ಮಾಡ್ಕೊಂಡಿನಿ ನಾನು ರಂಗೋಲಿನ ಹಾಕೋದನ್ನು. ಆಲ್ಮೋಸ್ಟ್ ನಾನು ಚಾನಲಲ್ಲಿ ರಂಗೋಲಿ ಹಾಕೋದನ್ನು ಇನ್ ಡಿಟೇಲಾಗಿ ಶೇರ್ ಮಾಡ್ಕೊಂಡಿಲ್ಲ, ಬಟ್ ಇವತ್ತು ರಂಗೋಲಿ ಬಿಡಿಸ್ತಾ ಇರೋದನ್ನು ನೀಟಾಗಿ ಡಿಟೇಲಾಗಿ ತೋರ್ಸಕ್ಕಂತೀನಿ. ಸೊ ನೋಡಿರಿ, ಈ ರೀತಿಯಾಗಿ ಸಿಂಪಲ್ ರಂಗೋಲಿ ಹಾಕೀನಿ. ಕಲರ್ ರಂಗೋಲಿ ಏನು ಹಾಕಿಲ್ಲ, ಕಲರ್ ಫಿಲ್ ಮಾಡ್ಕೊಳ್ತಾ ಕುಂತ್ರ ಲೇಟ್ ಆಗ್ತೈತಿ ಅಂಥೇಳಿ ಸಿಂಪಲಾಗಿ ಈ ರೀತಿ ಹಾಕಕ್ಕಂತೀನಿ ನೋಡಿರಿ. Happy new year two thousand twenty four ಅಂಥೇಳಿ ಮೇಲ್ಗಡೆ ಎರಡು ಬರ್ಡ್ಸ್ ಇರೋ ರೀತಿ ರಂಗೋಲಿ. ಸೊ ಹೆಂಗಾಗೈತಿ ಅಂಥೇಳಿ ಕಮೆಂಟ್ ಮಾಡಿರಿ, ಹೇಳ್ರಿ. ಸೊ ಫೈನಲಿ ಸೊ ಈ ರೀತಿಯಾಗಿ ಹಾಕಿ ನೋಡಿರಿ. ಫುಲ್ಲು ವೈಟ್ ರಂಗೋಲಿ ಪೌಡ್ರಲ್ಲಿ ಹಾಕೋದು ಬೇಡ, ಒಂಚೂರು ಕೆಮ್ಮನ್ನಿಂದ ಎಲ್ಲ ಹಾಕ್ತಾರೆ ನೋಡಿರಿ. ಸೊ ಆ ಥರ ಹಾಕೋಣ ಅಂಥೇಳಿ ನೋಡಿದೆ. ಅದರ ಕೆಮ್ಮನ್ನು ಮೆರೂನ್ ಕಲರ್ ರಂಗೋಲಿ ಇರಲಿಲ್ಲ, ಆರೆಂಜ್ ಕಲರ್ ಇತ್ತು. ಸೊ ಅದರಲ್ಲೇ ಕೆಮ್ಮನ್ನು ಹಾ ಮಣ್ಣಲ್ಲಿ ಹಾಕೋ ರೀತಿ ರಂಗೋಲಿ ಹಾಕಿದೆ ನೋಡಿರಿ. ಹೆಂಗಾಗೈತಿ ಅಂತ ಹೇಳ್ರಿ. ರಂಗೋಲಿ ಅಷ್ಟೊಂದೇನು ಪರ್ಫೆಕ್ಟ್ ಬಂದಿಲ್ಲ, ನಾನು ಅಂದ್ಕೊಳ್ಳೋ ರೀತಿ ಬರಲಿಲ್ಲ, ಅದು ಒಂಚೂರು ಮಿಸ್ಟೇಕ್ ಆಯಿತು. It's okay, ಪರವಾಗಿಲ್ಲ. ಒಂದೊಂದು ಟೈಮ್ ನಾವು ಅಂದ್ಕೊಂಡಿದ್ದಕ್ಕಿಂತ ಇನ್ನೂ ಹೆಚ್ಚಾಗೆ ಚೆನ್ನಾಗಿ ಬಂದಿರುತ್ತೆ. ಒಂದೊಂದು ಟೈಮ್ ಈ ರೀತಿ ನಾವು ಅಂದ್ಕೊಂಡಂಗೆ ಬರೋಂಗಿಲ್ಲ.
Good morning mummy.
Very good morning ಪುಟ್ಟ.
Happy new year.
Happy new year.
ಏನ್ ಮಾಡಕತ್ತಿ ಮಮ್ಮಿ?
ರೊಟ್ಟಿ ಮಾಡಕತ್ತೀನಿ ನೋಡಿ. ನಿಮ್ಮ ಪಪ್ಪ ಈಗ ಹೋದ್ನ, ರೊಟ್ಟಿ ಮಾಡ್ಕತ್ತೆ ಪಪ್ಪಾಗ. ರೊಟ್ಟಿ ಕಟ್ಟಿಗೆ ತೊಗೊಂಡು ಹೋದ. ಈಗ ಇನ್ಮ್ಯಾಗ ರೊಟ್ಟಿ ಮಾಡಿ ಸಾಂಬಾರ್ನು ಐತಿ, ರೈಸ್ನು ನಿನ್ನೆ ನೈಟ್ ಮಾಡಿದೆ, ಯಾರು ತಿನ್ನಲೇ ಇಲ್ಲ, ಹಂಗೆ ಐತಿ. ಸೊ ಅನ್ನ ಸಾಂಬಾರು ತಿನ್ನೋದು ಈಗ. ಅಲ್ಲಿನ ಎದ್ದು ಪಪ್ಪ ಟಾಟಾ ಬೈ ಬೈ ಮಾಡಿ ಮತ್ತೆ ಮಲ್ಕೊಂಡನ್ ಸೋಫಾ ಮ್ಯಾಗ.
ನಾನೇ ಕಸ ಗುಡಿಸ್ಬೇಕು ಮಮ್ಮಿ.
ಹ್ಮ್ ಅನ್ವಿತಾನು ಈಗ ಎದ್ದಿದ್ದಾಳ ನೋಡ್ರಿ. ಎದ್ದು ಹಂಗೆ ಕಸ ಹೊಡಿತಾಳ ಇನ್ಮ್ಯಾಗ. ನಾನು ನೋಡ್ರಿ ರೊಟ್ಟಿ ಮಾಡಾಕಂತೀನಿ. ರೊಟ್ಟಿ ಜೋಡಿ ಪಲ್ಯನೂ ಮಾಡೈತಿ, ಕ್ಯಾಬೇಜ್ ಪಲ್ಯ. ನಾಷ್ಟ ಏನು ಮಾಡ್ಬೇಕು ನೋಡ್ಬೇಕು, ಏನಾದ್ರು ಮಾಡೋಣ ಅಂತ ಅನ್ಕೊಂಡಿನಿ. ಏನು ಮಾಡೋದಂತ ತಿಳಿಯವಲ್ದು, ಅದನ್ನ ಈಗ ಥಿಂಕ್ ಮಾಡಕಂತೀನಿ.
ಹ್ಞೂ ನೋಡಿ, ಇವಾಗ ಅನ್ವಿತನ ಟ್ಯೂಷನ್ ಕಳಿಸ್ಬಿಟ್ಟು ಬರ್ತೀನಿ.
ನೀನ್ ವಿಶ್ ಮಾಡಂಗಿಲ್ಲ.
ನಾನು ವಿಶ್ ಮಾಡಲಿ? ಹಾಂ, ರಾತ್ರಿ ವಿಶ್ ಮಾಡೀವಲ್ಲ. Happy new year Arvind.
Same to you, mummy.
ಹ್ಞೂ
Mommy.
ಹ್ಞೂ ಈಗ ಅನ್ವಿತನ ಹೋಗಿ ಟ್ಯೂಷನಿಗೆ ಕಳಿಸ್ಬರಕಂತೇಳಿ ಹೊಂಟೀನಿ ಫ್ರೆಂಡ್ಸ.
ಮಾಮನ.
ನಡಿ. ಈಗ ನೋಡ್ರಿ ಫ್ರೆಂಡ್ಸ, ಇಲ್ಲಿ ನಮ್ಮ ಮನೆ ಹತ್ರ ಇರೋ ಟೆಂಪಲ್ಗೆ ಬಂದೀವಿ, ಆಂಜನೇಯನ ಟೆಂಪಲ್ಗೆ. ಸೊ ನೋಡ್ತಾ ಇರ್ಬೋದು ನೀವು ಎಲ್ಲರೂ ಅಲ್ಲಿಂದನೇ ದರ್ಶನ ತಗೊಳ್ರಿ. ಓಕೆ ಫ್ರೆಂಡ್ಸ್, ಇವಾಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ವ್ಲಾಗ್ ಕಂಟಿನ್ಯೂ ಮಾಡಕ್ಕಂತೀನಿ ನೋಡ್ರಿ. ಬಟ್ಟೆ ಎಲ್ಲ ತೊಳ್ದಾಕೊಂಡೆ. ಟ್ರಿಪ್ ಹೋಗಿದ್ದ ಬಟ್ಟೆಗಳು ಎಷ್ಟೊಂದು ಇದ್ವು. ನಿನ್ನೆ ಹಸ್ಬೆಂಡ್ದು ಮತ್ತು ಮಕ್ಕಳದೆಲ್ಲ ತೊಳೆದಾಕೊಂಡೆ, ಮತ್ತು ಇವತ್ತು ನನ್ನ ಬಟ್ಟೆಗಳನ್ನ ತೊಳೆದಾಕೊಂಡೇನಿ. ಟ್ರಿಪ್ ಹೋಗೋ ಹೋಗೋವಾಗೇನೋ ಖುಷಿ ಖುಷಿಲೇ ಹೋಗ್ಬಿಡ್ತೀವಿ. ಟ್ರಿಪ್ಗೆ ಹೋಗಿ ಬಂದಾದ್ಮ್ಯಾಗ ಇಷ್ಟೊಂದು ಕೆಲಸ ಇರುತ್ತೆ ನೋಡ್ರಿ, ಬಟ್ಟೆ ತೊಳೆದಾಕೋದು. ಸೊ ಅದೋ ಒಂದು ಹೊರೆ ಆಗಿಬಿಟ್ಟಿರ್ತೈತೆ ನಮಗೆ. ನೋಡ್ರಿ, ಎಲ್ಲ ಬಟ್ಟೆ ಎಲ್ಲ ತೊಳೆದಾಕಿದೆ. ಬಿಸಿಲು ಚೆನ್ನಾಗಿ ಬಿದ್ದೈತಿ, ಇನ್ನೇನು ಚಳ ಚಳ ಅಂತ ಅರಿವಿಗಳು ಒಣಗ್ತಾವು. ಎಷ್ಟಕ್ಕೊಂದು ಬಟ್ಟೆನೂ ಅದಾವು ಮಡ್ಚಿಡವು. ಸೊ ತೊಗೊಂಬಂದು ಇಲ್ಲಿ ರಾಟಿ ಮ್ಯಾಗ ಹಾಕಿನಿ, ಮಡ್ಚಿಡ್ಬೇಕು. ಆಮ್ಯಾಗ ಅರ್ವಿನ್ಗೆ ಇವಾಗ ಒಂದು ಪೇಜ್ ಹ್ಯಾಂಡ್ ರೈಟಿಂಗ್ ಬರೆಯಕ್ಕೆ ಹೇಳಿನಿ. ಸೊ ಬರಿಯಪ್ಪ ಅಂತಂದ್ರೆ ಎರೇಸರ್ ಸಿಗವಲ್ಲಂತೆ ಹುಡ್ಕಾಕ್ ಹೋಗ್ಯಾನ, ಎಲ್ಲಿ ಹೋದ್ನೋ ಏನೋ. ಅರ್ವಿನ್, ಅರ್ವಿನ್ ಎಲ್ಲೋದಪ್ಪ? ಎಲ್ಲೋದು ಸಿಗ್ತವ ಎರೇಸರ? ಮತ್ತೆ ಎಲ್ಲಿಟ್ಟು ನೀನು ಬರೋದು? ಅನಿತನ್ ಜೊಮೆಟ್ರಿಕ್ ಪಕ್ಕದಾಗ ನೋಡು, ಇಲ್ಲ ಐತ್ ನೋಡು. ಎಲ್ಲ ರೇಟ್ ಎಲ್ಲ ಹುಡ್ಕೋದು. ಹಾ, ಹುಡ್ಕುವಲ್ಲಿ ಹುಡ್ಕಿದ್ರೆ ಏನು ಸಿಕ್ಕಿತ್ತನ್ನು ತಗೋ, ಬಡ ಬಡ ಬರಿಬ. ಒಂದ್ ಪೇಜ್ ಇಂಗ್ಲೀಷ್ ಹ್ಯಾಂಡ್ ರೈಟಿಂಗ್ ಬರೆದು ಟೇಬಲ್ಸ್ ಬರಿಬೇಕು ಇವಾಗ. ಹಾ ಅಲ್ಲ, ಇಷ್ಟೊತ್ತನ ಟಿವಿ ನೋಡಿ ಅಲ್ಲ, ಇಷ್ಟೊತ್ತನ ಬಿಟ್ಟಿನಿ ನಿನಗೆ ಟಿವಿ ನೋಡಕ ಇಲ್ಲ. ಈಗ ಒಂದ್ ಎರಡ್ ತಾಸು ಅಭ್ಯಾಸ ಮಾಡ್ಬೇಕು ನೀನು.
ನಾ ಇಂಗ್ಲೀಷ್ ಅಷ್ಟೇ ಬರೀತೆ.
ಇಲ್ಲಿ ಸಂದ್ ಬರಿತೀನಿ ಅರ್ವಿನ. The cap seller and the monkeys. ಗ ಇಷ್ಟಿಷ್ಟು ಸಣ್ಣ ಸಣ್ಣ ಅದಾವಳ, ಬರ್ದ್ ಬಿಡು ಪಟ ಪಟ ಅಂತೇಳಿ. ನೋಡಿ, ಇದು ದೊಡ್ಡ ಪೇಜ್ನು ಅಲ್ಲಿ ಮತ್ತ ಸಣ್ಣದ ಸಣ್ಣ ಬುಕ್ ಇದು. ಎಷ್ಟೊತ್ತಾಗತ್ ಬರ್ಯಾಕ, ಪಟ ಪಟ ಅಂತ ಬರ್ದ್ ಬಿಡು. ನೋಡ್ರಿ, ಒಂದ್ ಪೇಜ್ ಬರ್ಯಾಕನ ಅರ್ವಿನಿಗೆ ಇವಾಗ ತ್ರಾಸ ಆಗೈತಿ. ಕಸ್ ಈಗ ನೋಡ್ರಿ ಫ್ರೆಂಡ್ಸ್, ನೂಡಲ್ಸ್ ಮಾಡ್ಕೊಳ್ಳೋದಕ್ಕೆ ನಾನು ಉಳ್ಳಾಗಡ್ಡಿ, ಟೊಮೊಟೊ ಹಣ್ಣು ಹಾಗೆ ಕ್ಯಾರೆಟ್ ಬೀನ್ಸ್ ಕಟ್ ಮಾಡ್ಕೊಂಡೇನಿ. ಇಲ್ಲಿ ಬೋಗನಿಗೂ ಎಣ್ಣೆ ಹಾಕಿಟ್ಟೇನಿ. ಒಂದು ಮ್ಯಾಗಿ ನೂಡಲ್ಸ್ದು ಫ್ಯಾಮಿಲಿ ಪ್ಯಾಕ್ ತೊಗೊಂಡೇನಿ.
ಸಿಂಪಲ್ ಆಗಿ ಕ್ವಿಕ್ಕಾಗಿ ಮಾಡೋದನ್ನ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡೆ. ಹೆಂಗಿದ್ರು ಮನ್ಯಾಗ ಕ್ಯಾರೆಟ್ ಬೀನ್ಸ್ ಇದ್ವು, ಸೊ ಇದನ್ನೇ ಯಾಕೆ ಹಂಗೆ ಮಾಡೋದು ಅಂತೇಳಿ ಒಂದು ಸ್ವಲ್ಪ ಕ್ಯಾರೆಟ್ ಬೀನ್ಸ್ ಕಟ್ ಮಾಡ್ಕೊಂಡಿನಿ. ಇವಾಗ ಇದನ್ನು ಒಗ್ಗರಣೆ ಕೊಟ್ಟು ಮಾಡಬೇಕಷ್ಟೆ. ಸೊ ಎಣ್ಣೆ ಬಿಸಿ ಮಾಡೋದಕ್ಕೂ ಇಡ್ತೀನಿ. ಆ್ಯಕ್ಚುಲಿ ಇದನ್ನು ಬೆಳಗ್ಗೆನೇ ಮಾಡಬೇಕಿತ್ತು. ಸೊ ಎಲ್ಲರೂ ಹೋದ್ರಲ್ಲ ಮತ್ತೇನು ಮಾಡೋದು ಅಂಥೇಳಿ ಮಾಡಲಿಲ್ಲ. ಇವಾಗ ಈವ್ನಿಂಗ್ ಆಗೈತಿ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಅನ್ವಿತನೂ ಬರ್ತಾಳ, ಇನ್ನೊಂದು ಎರಡು ಅವರ್ ಆಗುತ್ತೆ ಬರೋಕೆ. ಸೊ ಹಸ್ಬೆಂಡನು ಬರ್ತಾರ. ಸೊ ಅವಾಗ ತಿಂತಾರ. ಅವ್ರು ಬರೋ ಟೈಮಿಗೆ ಮಾಡಿದ್ರೆ ಅವ್ರಿಗೂ ಆಗ್ತೈತಿ ಮತ್ತು ನಮಗೂ ಆಗ್ತೈತಿ ಅಂಥೇಳಿ ಮುಂಜಾನೆ ಮಾಡಕ್ಕೆ ಹೋಗ್ಲಿಲ್ಲ. ಸೊ ಇವತ್ತು ನಾಷ್ಟ ಮಾಡಿರಲ್ಲ ಫ್ರೆಂಡ್ಸ್, ಏನಾದರೂ ತಿನ್ಬೇಕು ತಿನ್ಬೇಕಂತ ಅನ್ಸಕ್ ಅನ್ಸಕ್ ಚಾಲು ಆಗ್ತೈತಿ. ಮತ್ತು ಇವತ್ತು ಮಾರ್ನಿಂಗ್ ಗಂಜಿನೂ ಮಾಡಿರ್ಲಿಲ್ಲ. ಸೊ ಇವಾಗ ಈವ್ನಿಂಗ್ ಟೈಮ್ನಾಗ ಗಂಜಿ ಸ್ವಲ್ಪ ಕುಡಿದಿರ್ತಿದ್ವಿ. ಸೊ ಗಂಜಿನೂ ಇಲ್ಲ ಮತ್ತು ಏನು ಸ್ನ್ಯಾಕ್ಸ್ ಇಲ್ಲವಲ್ಲ. ಸೊ ಇದೇ ಇವತ್ತು ಈವ್ನಿಂಗ್ ಈಗ ಆಗುತ್ತೆ ಅಂತೇಳಿ ಮಾಡಕ್ಕಂತೀನಿ. ಸೊ ತುಂಬ ದಿನ ಆಗಿತ್ತು ನೂಡಲ್ಸನ್ನು ಮಾಡಿ. ಈಗ ನೋಡ್ರಿ ಒಗ್ಗರಣೆ ಕೊಟ್ಟಿದ್ದಾಯ್ತು. ಇದು ಇವಾಗ ನೀರು ಕುದಿಲಿ, ಕುದ್ದಿಂದ ಈ ನೂಡಲ್ಸ್ ಹಾಕೋಣ ಅಂತ. ಅರವಿಂದ್ ಬರ್ದನ ಇಲ್ಲ ನೋಡೋಣ ಅಂತ ಬರ್ರಿ. ಬರ್ದಿ ಎಷ್ಟು ಬರ್ದಿ? ಹ್ಞೂ ಒಗ್ಗರಣೆ ಕೊಡ್ ಕೊಟ್ಟು ಬರೋದ್ರೊಳಗೆ ನೋಡ್ರಿ ಫೈವ್ ಲೈನ್ಸ್ ಬರ್ದಿದ್ದಾನ. ಇಲ್ಲ ಅಂದಿದ್ರೆ ಇನ್ನೂ ಒನ್ ಲೈನು ಬರ್ದಿರ್ತಿರ್ಲಿಲ್ಲ. ನಿನ್ನೆ ಬಟ್ಟೆ ತೊಳೆದು ಹಾಕಿ ನಾ ಸ್ನಾನ ಮಾಡಿ ಬಟ್ಟೆಗಳು ಒಣಾಕಿ ಮತ್ತು ಟಾಯ್ಲೆಟು ಬಾತ್ರೂಮ್ ಎಲ್ಲ ತಿಕ್ಕಿ ಬಂದರು ಬರೀ ಎಷ್ಟು ಟೂ ಲೈನು ತ್ರೀ ಲೈನು ಬರ್ದಿದ್ದ ಅಷ್ಟ ನೋಡ್ರಿ ನಿನ್ನೆ. ಹಿಂಗತೆ ಅದನ್ನ ಈಗ ಬಡ ಬಡ ಬರಿಬೇಕು ಅಂದ್ರಣ ಕೊಡ್ತೀನಿ, ಇಲ್ಲ ಅಂದ್ರೆ ನಾನ ಫಿನಿಶ್ ಮಾಡ್ಬಿಡ್ತೀನಿ ನೋಡು. ನಾನು ಅನ್ವಿತಾ ಪಾಪ ಅಷ್ಟ ತಿಂತೀನಿ, ನಿನಗಿಲ್ಲ.
ನನಗೆ ಸಾಸ್ ಬೇಕಾದ್ರೆ ಕೂಡ.
ನಾನಾ ಕೊಡದನ ಇಲ್ಲಿ ನೀ ಬರೀಲಿಲ್ಲ ಅಂದ್ರೆ ನಿಮ್ಮ ಹೆಂಗ್ ಬರ್ತಿ ಅದ್ರ ಮ್ಯಾಗ ನೋಡು, ನೀ ಹೆಂಗ್ ಚಲೋ ಬರ್ತಿ ಹಂಗೆ ಕೊಡ್ತೀನಿ. ಬರ್ರಿ ಬಡ ಬಡ ಬರ್ರಿ. ಸೊ ಫ್ರೆಂಡ್ಸ್, ಇವಾಗ ಎಮ್ಮಿ ಎಮ್ಮಿ ಆಗಿರುವಂತಹ ಮ್ಯಾಗಿ ನೂಡಲ್ಸ್ ರೆಡಿ ಆಗನೈತಿ. ಇವಾಗ್ಲೇನೆ ಬಾಯಾಗ ನೀರು ಬರಕಂತಾವ ಆ್ಯಕ್ಚುಲಿ. ಸೊ ಇದು ಕುದೀಲಿ ಇನ್ನೊಂದು ನಿಮಿಷ ಅಷ್ಟ. ಕುದೀತು ಅಂತ ಅಂದ್ರೆ ನೂಡಲ್ಸ್ ರೆಡಿ ಆಗುತ್ತೆ. ಸೊ ಇವಾಗ ಎಮ್ಮಿ ಎಮ್ಮಿ ಆಗಿರುವಂತಹ ನೂಡಲ್ಸ್ ಬ್ಯಾಟಿಂಗ್ ಮಾಡೋದಕ್ಕೆ ರೆಡಿ ಆಯಿತು. ಸೊ ನೋಡ್ತಿರ್ಬೋದು, ಅರವಿಂದ್ಗೊಂದು ಪ್ಲೇಟ್, ನಂಗೊಂದು ಪ್ಲೇಟು. ಇದೊಂದು ಸ್ವಲ್ಪ ಆರ್ಲಿ, ಆನಂತರ ಫುಲ್ಲು ಬಾರ್ಸೋದನ ಈಗ. ನೋಡ್ರಿ.
ಅದಕ್ಕೇನು ಹಾಕಿದ್ಯಾ?
ಹ್ಞೂ
ನಂಗೆ ಇನ್ನೊಟ್ಟು ಸಾಸ್ ಹಾಕ.
ಅಷ್ಟ ಸಾಕು, ಭಾಳ ತಿನ್ಬಾರ್ದು.
ಹ್ಮ್.
ನಾ ಹೇಳ್ದಂಗೆ ಫುಲ್ ಪೇಜ್ ಬರ್ದೆ. ಹ್ಮ್ ಒಂದ್ ಕೇಳಿದ ಯಾಕೆ ಕೊಡ್ಬೇಕು ನೋಡ್ರಿ ಫ್ರೆಂಡ್ಸ್. ನಾನು ನೂಡಲ್ಸ್ ಮಾಡ್ಕೊಂಡ್ ಬಂದ್ರು ಇನ್ನು ಅರ್ಧ ಪೇಜ್ ಅಷ್ಟ ಬರ್ದಾನ ನೋಡ್ರಿ, ಇನ್ನು ಫುಲ್ ಪೇಜ್ ಬರ್ದಿಲ್ಲ.
ನಾ ಈಗ ಬೇರೆ ಪೇಜ್ ಬರಂತೆ.
ಇಂಥವದ ನೋಡ್ರಿ, ನಾನು ರಾಂಗ್ ಬರ್ದಾನ, ಅಳೀಶ್ ಅಳೀಶ್ ಪೇಜ್ ಅರ್ದಾನ.
ಬೇರೆ ಪೇಜ್.
ಹ್ಮ್ ಬಡ ಬಡ ತಿಂದ್ ಬರಿಬೇಕು ಈಗ ಬೇರೆ ಪೇಜ್. ತಿಂದು
ಹ್ಞೂ ಪುಟ್ಟ, ನಿಮ್ಮ ಮಮ್ಮಿ ಉಣ್ಸಕತ್ತಾಳನ?
ನೂಡಲ್ಸ್ ತಿಂದ್ರಿ ನೂಡಲ್ಸ್
ಹಾಂ, ನೂಡಲ್ಸ್ ತಿಂದೆ, ಚಲೋ ಆಗ್ಯಾವ.
ಹಂಗೈತದ ಪ್ರಶಾಂತ ಬಂದ್ ಬಿಟ್ಟ ಹಾಲ
ಹ್ಞೂ, ಅಲ್ಲಿ ನನಗೇನಾರ ಕೊಡಸಂದ್ಲ ಅಲ್ಲಿ ಬರೋ ಕರ್ಕೊಂಬರುವಾಗ.
ಎಲ್ಲೆ ಹಾ
ನಿಮ್ಮ ಮಮ್ಮಿ ಇವತ್ತು ಸ್ಪೆಷಲ್ ಮಾಡ್ಯಾಳ ಬಾ ಬೇ ಅನ್ನೆ.
ಹಾ
ಏನು ಅಂದ, ಒಟ್ಟ ಏನೋ ಮಾಡ್ಯಾಳ ಬಾ ಅಂದ್ನ. ಅದು ಇಷ್ಟ ಆಗ್ಲಿಕ್ಕಂದ್ರ, ಇಷ್ಟ ಆಗ್ಲಿಕ್ಕಂದ್ರ ನಾ ತಿಂತೀನಿ, ತಿನ್ಬೇಡ ಹಾಗಲ್ಲ ಅನ್ನಿ.
ಹಾ
ಸುಮ್ ಬಂದ್ ತಿಂದ್ಲ.
ಇದೇನ ಮೂರು ಸೀರಿಯಲ್ ನೋಡಕಂತೀವಲ್ಲ, Super joint family vlog, joint family serial vlog ಅನ್ನಕತ್ತೀನಿ.
ಹ್ಮ್
ಹಂಗತ್ತೆ ನೀವು ಇರ್ಬೇಕಾಗತ್ತಂತ.
ಮತ್ತೆ ಹಂಗಾಗಿ ಮತ್ ನಾವು ನಮ್ಮ ಮನ್ಯಾಗನು
ಆದ್ರ ಹಬ್ಬದಾಗಟ್ಟ ಕೂಡ್ತೇವಿ. ಇವ್ರ ಇವ್ರ ಎನಿ ಟೈಮ್ ಇರ್ತಾರ.
ಹೌದಾ? ಅದು ಸೀರಿಯಲ್ ಅದ, ಹಂಗ ಕತಿ ತೋರಿಸ್ತಾವ.
ಹಾ, ನಾವು ಹಬ್ಬದಾಗ ಅಷ್ಟ ಕೊಡ್ತೀವ.
ಆದ್ರ ಮೂರ್ ವರ್ಷ ಜಾತ್ರೆ ಮಸ್ತ್ ಇರ್ತೈತಿ.
ಹಾ, ಇದ ಮಸ್ತ್ ಆಗಿದ್ ಇದ್ದಿದ್ದಲ್ಲ.
ತಿಳುವಳಿಕೆ ಈ ಬಂದದ್ದಾಕಿಗೆ.
ಹಾ, ಸಣ್ಣಕ್ಕಿದ್ಲ ಅವಾಗ ಮೂರ್ ವರ್ಷದಿಂದ ಎಷ್ಟ ವರ್ಷ ಹಾಕಿದ್ಲ?
ಹ್ಮ್,
ಏಳು ಏಳು ವರ್ಷ ಆರು ವರ್ಷ ಹಾಕಿದ್ಲ ಅನ್ಸತ್ತ.
ಆರು ವರ್ಷ ಆಕಿ, ಆರು ವರ್ಷ ಆಕಿ. ಹ್ಮ್.